ನಮಸ್ಕಾರ. ಮಹಾನ್ ದಾರ್ಶನಿಕ, ಸಾಹಿತಿ ಮತ್ತು ಸ್ಥಳಜೀವಿ ಆದಂತಹ ಬಿ.ವಿ. ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ, ಗದ್ದಲದ ಪ್ರಸಿದ್ಧಿಗಿಂತ ಮೌನದ ಸಂತೃಪ್ತಿ ಲೇಸು ಅನ್ನುವ ಮಾತು ಅವ್ರದ್ದು. ಮಂಕುತಿಮ್ಮನ ಕಗ್ಗದ ಮೂಲಕ ಜೀವನದ ಒಂದು ದರ್ಶನವನ್ನ ಮಾಡಿಕೊಟ್ಟಂತಹ ಮಹಾನ್ ವ್ಯಕ್ತಿಯವರು. ಅವರು ಒಂದು ನಾಲ್ಕು ಶಬ್ದದಲ್ಲಿ ಹೇಳ್ಬಿಡ್ತಾರ, ಗದ್ದಲದ ಪ್ರಸಿದ್ಧಿಗಿಂತ ಮೌನದ ಸಂತೃಪ್ತಿ ಲೇಸು. ಇವತ್ತಿನ ನಮ್ಮ ಆಡಂಬರದ ಜೀವನವನ್ನು ನಾವು ಗಮನಿಸಿದಾಗ ಈ ಮಾತು ಬಹಳ ಪ್ರಸ್ತುತ ಅನಿಸ್ತದ, ನಮ್ಗೆ ಅವಶ್ಯನೂ ಅನಿಸ್ತದ. ನಾವೆಲ್ಲರೂ ನಾಲ್ಕು ಮಂದಿಗೆ ಮನಸ್ಸಿನಾಗ ನೆಲೆಸ್ಬೇಕಂತ ಬಯಸ್ತೀವಿ. ನಮ್ಮನ್ನ ನಾಲ್ಕು ಮಂದಿ ಇಷ್ಟಪಡಬೇಕು, ಅವರು ನಮ್ಮನ್ನ ಹೊಗಳಬೇಕು, ನಾವು ಖುಷಿಯಿಂದ ತೇಲಾಡಬೇಕು. ಇದು ನಮ್ಮ ಮನಸ್ಥಿತಿಯಾಗಿದೆ. ಈ ಹೊಗಳುವುದು, ಹೊಗಳಿಸಿಕೊಳ್ಳುವುದು ಯಾಕತ್ತದಂತ ನಾವು ಅರ್ಥ ಮಾಡ್ಕೊಳ್ಳಾಗಿ. ಹೊಗಳಿಕೆ ಕೆಲವೊಂದು ಬಾರಿ ನಮ್ಮನ್ನ ಅವರ ಉಪಯೋಗಕ್ಕೆ ಬರುವಂತೆ ಮಾಡ್ತದೆ. ನಾವು ಮತ್ತೊಬ್ಬರನ್ನ ಯಾವಾಗ ಹೊಗಳ್ತೇವೆ ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ, ಬಹಳಷ್ಟು ಸಂದರ್ಭದಲ್ಲಿ ನಮ್ಗೇನೋ ಅವರಿಂದ ಕೆಲಸ ಆಗ್ಬೇಕಾಗಿರ್ತದ, ಅವರಿಂದ ನಮ್ಗೆ ಒಂದಿಷ್ಟು ಉಪಯೋಗ ಆಗ್ಬೇಕಾಗಿರ್ತದ. ಆ ಸಂದರ್ಭದಲ್ಲಿ ನಾವು ಹೊಗಳ್ತೀವಿ. ಮುಕ್ತ ಮನಸ್ಸಿನಿಂದ ಹೊಗಳುವುದು ಬಹಳ ಕಡಿಮೆ. ಅಂತ ಪ್ರಸಂಗಗಳು ಬರೋದನ್ನು ಕಡಿಮೆ, ಅಷ್ಟು ದೊಡ್ಡ ಮನಸ್ಸು ಇರೋದನ್ನು ಕಡಿಮೆ. ಹೀಗಾಗಿ ಈ ಗದ್ದಲದ ಪ್ರಸಿದ್ಧಿಗಿಂತ ನಾವು ಪ್ರಸಿದ್ಧಿ ಪಡೆದೇವಂತಂದ್ರೆ ಅದು ಒಂಥರ ಜೀವನಕ ವಿಸ್ತಾರನೇ ಕಡಿಮೆ ಅದ. ಯಾಕಂದ್ರೆ ಎಲ್ಲ ಕಡೆ ಮುಕ್ತವಾಗಿ ತಿರುಗಾಡಕ್ ಹೋಗಲ್ಲ, ಮುಕ್ತವಾಗಿ ಜೀವಿಸಕ್ಕಾಗಲ್ಲ, ಎಲ್ಲರ ದೃಷ್ಟಿಗಳು ನಮ್ಮ ಮೇಲೆ ಇರ್ತವೆ. ಒಂದು ಸಾಧಾರಣ ಮನುಷ್ಯನಂತೆ ಬದುಕನ್ನೇ ಅಲ್ಲಿ ಕಳ್ಕೊಂಡ್ಬಿಡ್ತೀವಿ ಪ್ರಸಿದ್ಧಿ ನಾವು ಪಡೆದುಕೊಂಡೇವಂತ. ಆ ಸಾಧಾರಣ ಮನುಷ್ಯನ ಜೀವನ ಏನು ಅಂತಲ್ಲ, ಅದು ಮನುಷ್ಯನಿಗೆ ಅವಶ್ಯಕ. ಅದು ಪ್ರಸಿದ್ಧಿಯನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಗದ್ದಲದ ಪ್ರಸಿದ್ಧಿ, ಮೌನದ ಮನದೊಳಗಿನ ಸಂತೃಪ್ತಿ ಏನದಲ್ಲ ಅದನ್ನು ಕೂಡ ನಮ್ಗೆ ದೂರ ಆಗ್ತದ ಪ್ರಸಿದ್ಧಿಯಿಂದ. ಅದಕ್ಕೆ ಮೌನವಾಗಿ ಮನಸ್ಸಿನೊಳಗಿನ ಸಂತೃಪ್ತಿಯನ್ನ ನಾವು ಅನುಭವಿಸ್ತಾ ಸಾಗಿಸೋದೇ ಬಹಳ ಶ್ರೇಷ್ಠ ಅನ್ನೋದು ಅವರ ಒಂದು ಅಭಿಪ್ರಾಯ.
ಹಾಗೆ ಮನುಷ್ಯನಿಗೆ ಜೀವನ ಅಂತ ಆಗ್ತಾ ಹೋದಂತೆ ಆತ ಸರಳ ಆಗ್ತಾ ಆಗ್ತಾ ಹೋಗ್ತಾ. ಯಾರಿಗೆ ಜೀವನ ಸರಿಯಾಗಿ ಆಗ್ತಾ ಆಗ್ತಾ ಹೋಗ್ಯದ, ಅವರು ಸರಳ ಆಗ್ತಾನೇ ಹೋಗ್ಯಾರ. ಯಾರಿಗಿನ್ನೂ ಜೀವನ ಅರ್ಥ ಆಗಿಲ್ಲ, ಅವರು ಇನ್ನೂ ಹಮ್ಮು ಬಿಮ್ಮು ಬೀಳೋ ಮೂಲಕನೇ ಅಹಂಕಾರದಲ್ಲಿ ತೇಲಾಡ್ತಾನೆ ಸಾಗ್ತಾ ಇದ್ದಾರೆ. ಎಲ್ಲರಿಗಿಂತಲೂ ನಾನೇ ಶ್ರೇಷ್ಠ ಅನ್ನುವ ಭಾವ ಅವರಲ್ಲಿ ಉಂಟಾಗ್ತಾ ಇದೆ. ಅಂತ ಭಾವ ಯಾರಲ್ಲಿ ಅದ ಅಂಥವ್ರನ್ನ ನಾವು ಗಮನಿಸಿದಾಗ ನಾವು ಅರ್ಥ ಮಾಡ್ಕೋಬೇಕು, ಇನ್ನೂ ಜೀವನ ಅವ್ರಿಗೆ ಅರ್ಥನೇ ಆಗಿಲ್ಲ ಅಂತ. ಅದಕ್ಕಾಗಿ ಜೀವನ ಅರ್ಥ ಆಗ್ತಾ ಹೋದಂಗ ಮನುಷ್ಯ ಸರಳ ಆಗ್ತಾ ಹೋಗ್ತಾ. ನಿಜವಾಗ್ಲೂ ಜೀವನ ಅರ್ಥ ಮಾಡ್ಕೊಂಡವ್ರಿಗೆ ಜೀವನ ಅರ್ಥ ಮಾಡ್ಕೋಬೇಕಂದ್ರ ನಮ್ಮ ಪ್ರಸಿದ್ಧಿಯ ಬಯಕೆಗಳು ನಮ್ಮಲ್ಲಿ ಇರಬಾರ್ದು. ಆ ಬಯಕೆಯನ್ನ ಮೀರಿ ಹೋಗುವಂತ ಮನಸ್ಥಿತಿಗೆ ನಾವು ತಲುಪಬೇಕು. ಮನುಷ್ಯನಲ್ಲಿ ಒಮ್ಮಲಿಗೆ ಇರಬಾರ್ದು ಅಂದ್ರೆ ಯಾರೂ ಆಗಲ್ಲ. ಮನುಷ್ಯ ಅಂದ್ಮೇಲೆ ಸ್ವಲ್ಪ ಆಸೆಗಳು, ಆಕಾಂಕ್ಷೆಗಳು, ಒಂದಿಷ್ಟು ಇಷ್ಟಗಳು ಎಲ್ಲ ಇರ್ತಾವ. ಒಂದಿಷ್ಟು ಪ್ರಸಿದ್ಧಿ ಪಡಿಬೇಕನ್ನೋದು ಎಲ್ಲ ಇರ್ತವೆ. ಅದನ್ನ ಸಾಧಿಸಿ ಮೀರಿ ಹೋಗುವಂತ ಮನಸ್ಥಿತಿ ನಮ್ದಾಗ್ತದೆ. ಅಂದ್ರೆ ಪ್ರಸಿದ್ಧಿ ಅಂತನೂ ತಲುಪಬೇಕು, ಅದನ್ನ ದಾಟಿ ಹೋಗುವಂತ ಮನಸ್ಥಿತಿನೂ ನಾವು ಹೋಗ್ಬೇಕು. ಮೌನದ ಸಂತೃಪ್ತಿ ಸರಿದಾಗ ಮಾತ್ರ ಜೀವನ ಅರ್ಥ ಆಗ್ತದ. ಅರ್ಥ ಆದ ನಂತರ ನಾವು ಸರಳ ಆಗ್ತಾ ಹೋಗ್ತೀವಿ. ನಾವು ಸರಳ ಆಗ್ತಾ ಹೋಗ್ತೀವಿ. ನಾವಷ್ಟೇ ಸರಳ ಆಗೋದಿಲ್ಲ, ನಮ್ಮ ಜೀವನನೂ ಸರಳ ಆಗ್ಬಿಡ್ತದ. ಅವಾಗ ಜಟಿಲ ಜೀವನ ಅನ್ನುವುದು ಅವಾಗ ಇರೋದೇ ಇಲ್ಲ. ಸರಳವಾದ ಜೀವನ, ಸುಂದರವಾದ ಜೀವನ ನಮ್ದಾಗಿರ್ತದೆ. ಯಾಕಂದ್ರೆ ನಾವೇ ಸರಳ ಆಗಿರ್ತೀವಿ ಅಲ್ಲಿ. ಅದಕ್ಕ ಸರಳ ಮನಸ್ಥಿತಿಯನ್ನ ಪಡೆದುಕೊಳ್ಳೋದು ಬಹಳ ಮುಖ್ಯ. ಆ ಸರಳ ಮನಸ್ಥಿತಿಯನ್ನು ಪಡೆದುಕೊಳ್ಬೇಕಂದ್ರೆ ಒಂದಿಷ್ಟು ಜ್ಞಾನವನ್ನ ಪಡೆದುಕೊಳ್ಬೇಕು, ಒಂದಿಷ್ಟು ಮನಸ್ಸನ್ನ ವಿಸ್ತಾರ ಮಾಡ್ಕೊಳ್ಬೇಕು. ಮನಸ್ಸು ವಿಸ್ತಾರ ಮಾಡಿಕೊಳ್ಳೋದಂದ್ರೆ ಏನು? ಸ್ವಲ್ಪ ದೊಡ್ಡ ಗುಣ ಇರಬೇಕು ಮನಸ್ಸಿನ, ಅದೇ ಮನಸ್ಸು ವಿಸ್ತಾರ. ಸಣ್ಣ ಗುಣ ಹೇಳೋದು, ದೊಡ್ಡ ಗುಣ ಮನಸ್ಸಿನಾಗ ಇಟ್ಕೋಬೇಕು ನಾವು. ಸಣ್ಣ ಗುಣಗಳು ಬಂದಾಗ ಅವನ್ನ ಅಲಕ್ಷಿಸ್ತಾ ಸಾಗಿಸ್ಬೇಕು. ಸ್ವಾರ್ಥ ಬೇಡ, ಮೋಹ ಬೇಡ, ಅತಿ ಆಸೆಗಳು ಬೇಡ, ಆಸೆಗಳು ಇರ್ಲಿ, ದುರಾಸೆಗಳು ಬೇಡ.
ನನ್ನ ಬಗ್ಗೆ ನನಗೆ ಅಭಿಮಾನ ಇರಲಿ, ಆದರೆ ಅಹಂಕಾರ ಬೇಡ. ನಮ್ಮ ಕೆಲಸದ ಬಗ್ಗೆ ನಮಗೆ ಕಾಳಜಿ ಇರಲಿ, ಅದರ ಬಗ್ಗೆನೇ ಒಂದು ಹೆಮ್ಮೆ ಬೇಡ. ಈ ರೀತಿ ನಮ್ಮ ಮನಸ್ಥಿತಿಯನ್ನು ನಾವು ಸರಳಾಗಿ ಮಾಡ್ಕೊಳ್ಳೋಕೆ ಸಾಧ್ಯ. ಯಾವುದನ್ನು ನಮ್ದಾಗಿಸ್ಕೊಳ್ಬೇಕು, ಯಾವುದನ್ನು ನಮ್ದಾಗಿಸ್ಕೊಳ್ಬಾರ್ದಂತ ಅರ್ಥ ಮಾಡ್ಕೋಬೇಕಂತ ಅರ್ಥ ಮಾಡ್ಕೊಂಡೇವಂತಂದ್ರ ಆಗ ಜೀವನನೂ ಅರ್ಥ ಆಗ್ತಾ ಹೋಗ್ತದ. ಹೆಂಗ್ ಜೀವನ ಅರ್ಥ ಆಗ್ತಾ ಹೋಗ್ತದ, ಹಂಗ ಮನುಷ್ಯನು ಸರಳ ಆಗ್ತಾ ಹೋಗ್ತಾ. ಮನುಷ್ಯ ಸರಳವಾದಷ್ಟು ಪ್ರಕೃತಿ ಆತನೆದುರು ಅನೇಕ ವಿಸ್ಮಯಗಳನ್ನ ಬಿಚ್ಚಿಡ್ತದ. ಜೀವನದ ವಿಸ್ಮಯಗಳನ್ನ ಆತ ಕಾಣಲಿಕ್ಕೆ ಸಾಧ್ಯ ಆಗ್ತದ, ಜಗತ್ತಿನ ವಿಸ್ಮಯಗಳನ್ನ ಆತ ಕಾಣಲಿಕ್ಕೆ ಸಾಧ್ಯ ಆಗ್ತದ. ಆ ವಿಸ್ಮಯಗಳಿಂದಾಗಿ ಆತನ ಬದುಕೇ ಒಂದು ಸಂಭ್ರಮ ಆಗ್ತದೆ. ಅದಕ್ಕೆ ಸರಳತೆಯಲ್ಲಿ ಸೌಂದರ್ಯ. ಧನ್ಯವಾದಗಳು.